ಹೆಮ್ಮೆಯಿಂದ ಹೇಳ್ತೇವೆ, ಈ ಸಲ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಆದಂಥ ಮಹಾಸಭೆಯಲ್ಲಿ ನಮ್ಮ ಸಂಘದ ಸಾಧನೆ ಗುರುತಿಸಿ ನಮಗೆ ಗೌರವಿಸಿದ್ದಾರೆ. ಉತ್ತಮ ಬಿರುದನ್ನು ನಮಗೆ ಕೊಟ್ಟಿರ್ತಾರೆ. ನಮ್ಮ ಸಂಘದಲ್ಲಿ ಸಾಧಾರಣ ಆರು ಸಾವಿರದ ಏಳ್ನೂರ ಒಂದು ಎ ತರಗತಿಯ ಸದಸ್ಯರಿದ್ದು, ಪಾಲು ಬಂಡವಾಳವೇ ಒಂದು ಒಂದು ಸಾವಿರದ ನಲವತ್ತೊಂದು ಲಕ್ಷ ರೂಪಾಯಿಗಳಿರ್ತದೆ. ಗರಿಷ್ಠ ಕಳೆದ ವರ್ಷ ಎಂಟುನೂರ ಎರಡು ಕೋಟಿ ರೂಪಾಯಿಯ ವ್ಯವಹಾರವನ್ನು ಮಾಡಿದ್ದೇವೆ. ಅದರ ಜೊತೆಗೆ ಒಂದು ದಾಖಲೆಯ ಮೂರು ಕೋಟಿಯ ಇಪ್ಪತ್ತ್ನಾಲ್ಕು ಲಕ್ಷದ ಲಾಭಾಂಶವನ್ನು ನಾವು ಪಡೆದಿತ್ತಿದ್ದ ಪಡೆದಿದ್ದೇವೆ. ಈ ಸಂಸ್ಥೆ ಬರೇ ಕೃಷಿಕರ ಕೃಷಿಕರಿಗೆ ಬೇಕಾದ ಬೇಕಾದಂತಹ ಕೃಷಿ ಮತ್ತು ಕೃಷಿಯೇತರ ಸಾಲ ಸೌಲಭ್ಯವನ್ನು ಕೊಡುವುದಲ್ಲದೆ, ಅದರ ಜೊತೆಗೆ ಕೃಷಿಕರಿಗೆ ಪೂರಕವಾಗಿ ಅಗತ್ಯ ಇರುವಂತಹ ನೀರಾವರಿ ಸಲಕರಣೆಗಳು ಮತ್ತು ರಸಗೊಬ್ಬರ ಮತ್ತು ನಮ್ಮ ಪ್ರಧಾನಮಂತ್ರಿ ಮೋದಿಯವರ ಮಹತ್ವದ ಒಂದು ಯೋಜನೆಯಂತಹ ಜನೌಷಧ ಕೇಂದ್ರವನ್ನು ಯಶಸ್ವಿಯಾಗಿ ನಾವಿಲ್ಲಿ ನಡೆಸ್ತಾ ಇದ್ದೇವೆ. ವಿಶೇಷವಾಗಿ ಈ ಪರಿಸರದಲ್ಲಿ ಅಗತ್ಯ ಇರುವಂತಹ ಕೃಷಿಕರಿಗೆ ಪೂರಕವಾಗಿ ಕೃಷಿ ಚಟುವಟಿಕೆಗಳಿಗೆ ಅಗತ್ಯ ಇರುವಂತಹ ಮಣ್ಣು ಪರೀಕ್ಷಾ ಕೇಂದ್ರವನ್ನು ಈಗಾಗಲೇ ನಾವು ತ ಅದರ ಕೆಲಸ ಆಗ್ತಾ ಉಂಟು. ಇನ್ನೊಂದು ತಿಂಗಳಲ್ಲಿ ಅದರ ಉದ್ಘಾಟನೆ ಆಗ್ತಾ ಇದೆ. ವಿಶೇಷವಾಗಿ ಎಲ್ಲ ಇಲ್ಲಿ ಆಸುಪಾಸಿನಂಥ ಮಣ್ಣು ಪರೀಕ್ಷಾ ಕೇಂದ್ರಗಳಲ್ಲಿ ಬರೀ ಎನ್ ಪಿ ಕೆ ಅಥವಾ ಯೂರಿಯಾ, ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷನ್ನು ಮಾತ್ರ ಪರೀಕ್ಷೆ ಮಾಡುವಂತಹ ಸಲಕರಣೆಗಳಿದ್ದೇವೆ. ಇಲ್ಲಿ ದೊಡ್ಡ ಮೊತ್ತದ ಬಂಡವಾಳ ಹಾಕಿ ಲಘು ಪೋಷಕಾಂಶಗಳ ಕೊರತೆಯನ್ನು ಅಥವಾ ಅದ ಅವನ್ನು ಕಂಡುಹಿಡಿಯುವಂಥ ಒಂದು ಎಸ್ ಎಸ್ ಮಿಷನ್ನು ಹಾಕ್ತಾ ಇದ್ದೇವೆ. ಇದಕ್ಕೆ ಒಂದು ಟ್ರೈನ್ಡ್ ತರಬೇತಿ ಹೊಂದಿದಂತಹ ನೌಕರರಿಂದ ಈ ಪರೀಕ್ಷಾ ಕೆಲಸವು ನಡೀಲಿಕ್ಕಿದೆ. ಅದರ ಜೊತೆಗೆ ನಮಗೆ C S C common service centre ಅನ್ನು ಕೇಂದ್ರ ಸರ್ಕಾರದ ಯೋಜನೆ ಅಂತ ನಮಗೂ ಪಡೆದಿದ್ದೇವೆ. ಅದರ ಮುಖಾಂತರ ನಮ್ಮ ಎಲ್ಲ ಕೇಂದ್ರ ಬ್ರ್ಯಾಂಚ್ಗಳಲ್ಲಿಯೂ A T M micro A T M ವ್ಯವಸ್ಥೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಈ ಮೈಕ್ರೋ ಎ ಟಿ ಎಮ್ ವ್ಯವಸ್ಥೆಯಿಂದ ನಮ್ಮ ಮುಖ್ಯ ಕಚೇರಿಯಲ್ಲ, ಬ್ರ್ಯಾಂಚ್ಗಳಾದ ನೂಜಿಬಾಳ್ತಿಲ, ಮರ್ದಾಳ ಮತ್ತು ಕೊಣಾಜೆಯಲ್ಲಿ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಇದ್ದ ಹಣವನ್ನು ಅಲ್ಲಿಯ ಸ ಅಲ್ಲಿಂದ ಡ್ರಾ ಮಾಡ ಮಾಡುವಂಥ ಒಂದು ಸೌಲಭ್ಯ ನೀಡಲಿಕ್ಕಿದ್ದೇವೆ. ಇದು ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಮಹತ್ವದ, ಜನಗಳಿಗೆ ಮಹತ್ವದ ಒಂದು ಸಹಾಯ ಆಗ್ತದೆ ಅಂತ ನಮ್ಮ ಆಸೆಯನ್ನು ಹೊಂದಿದ್ದೇವೆ.
ಓಕೆ, ಈ ಸಲ ಆರ್ ಎಸ್ ಎಸ್ ಇದು ಸಹಕಾರ ಇಲಾಖೆಯು ಗಮನಿಸಿ ನಮ್ಮಲ್ಲಿ ಅತ್ಯಧಿಕ ಬೆಳೆ ಸಾಲನ್ನು ವಿತರಿಸಿದ್ದ ವಿತರಿ ವಿತರಿಸಿದ್ದೇವೆಂದು ಕಂಡು ಹಿಡಿದು ಈ ತಿಂಗಳೊಳಗೆ ನಮ್ಮಲ್ಲಿ ಅದರ ಅದರ ಆಗುಹೋಗು ನೋಡಲಿಕ್ಕೆ ಬರಲಿಕ್ಕಿದ್ದಾರೆ. ಈಗಾಗಲೇ ನಮಗೆ ಇನ್ಫಾರ್ಮೇಷನ್ ಬಂದಿದೆ. ಆದ್ದರಿಂದ ಇದೇನು ಕಂಡುಕೊಳ್ತಂದರೆ, ಬರೀ ಹನ್ನೊಂದು, ಇಡೀ ರಾಜ್ಯದಲ್ಲಿ ಹನ್ನೊಂದು ಸೊಸೈಟಿಗಳನ್ನು ಅವರು ಗುರುತಿಸಿದ್ದಾರೆ. ಅದರಲ್ಲಿ ನಾವು ಒಂದು ಎಂಬ ಹೆಮ್ಮೆ ನಮಗಿದೆ. ಅತಿ ಅತ್ಯಧಿಕ ಬೆಳೆ ಸಾಲನ್ನು ನಾವು ರೈತರಿಗೆ ನೀಡಿದ್ದೇವೆ ಎಂಬ ಹೆಮ್ಮೆ ನಮಗಿದೆ. ಜೊತೆಗೆ ನಮಗೆ ಪೂರಕವಾಗಿ ಎಲ್ಲ ವಿಷಯಗಳಲ್ಲೂ ನೀವು ಪತ್ರಕರ್ತ ಮಿತ್ರರೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಇನ್ನೂ ಈ ಸಹಕಾರ ಮುಂದುವರಿಬೇಕು ಅಂತ ಕೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇದು ಒಟ್ಟು ವ್ಯವಹಾರ ಮತ್ತು ಒಟ್ಟು ಲಾಭ ಎಷ್ಟು?
ಒಟ್ಟು ವ್ಯವಹಾರ ಆರುನೂರ ಎರಡು ಕೋಟಿ, ಎಂಟುನೂರ ಎರಡು ಕೋಟಿ.
ಎಂಟುನೂರ ಎರಡು ಕೋಟಿ.
ಲಾಭ ಮೂರು ಕೋಟಿ ಇಪ್ಪತ್ನಾಲ್ಕು ಲಕ್ಷ.
ಎಂಟುನೂರ ಎರಡು ಕೋಟಿ ವ್ಯವಹಾರ,
ಹಾಂ,
ಲಾಭ
ಮೂರು ಕೋಟಿ ಇಪ್ಪತ್ನಾಲ್ಕು ಲಕ್ಷ.
ಮುನ್ನೂರು ಮೂರು ಕೋಟಿ ಇಪ್ಪತ್ನಾಲ್ಕು ಲಕ್ಷ.
ಮೂರು ಪಾಯಿಂಟ್
ಟೂ ಫೋರ್ ಎರಡು ನಾಲ್ಕು ಕೋಟಿ ಕೋಟಿ ಹೌದು.
ಕೋಟಿ.